ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ ನೋಡಿ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲನೂ ಕೆಲಸ ಮುಗಿಸ್ಕೊಂಡು ಸನ್ನಿಗನ್ನು ಸ್ಕೂಲಿಗೆ ಕಳಿಸಾಗಿದೆ. ಸ್ವಲ್ಪ ಇವತ್ತು ಸನ್ನಿದು ಏನೋ ರೂಮ್ ಇದೆ ಅಲ್ವಾ, ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಒಂದು ಟಾಯ್ಸ್ಗಳೆಲ್ಲನೂ ತಂದು ತಂದು ಹಾಗೆ ಒಟ್ಬಿಟ್ಟಿದ್ದೀವಿ. ಯಾವ ಟಾಯ್ಸ್ ಮುರಿದೋಗಿದಾವೋ, ಯಾವ ಅದೇ ಥರನೇ ಇದ್ದಾವೋ, ಹಾಗೆ ಇದ್ದಾವೋ ಗೊತ್ತಿಲ್ಲ. ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡಿ, ಸದ್ಯಕ್ಕೆ ಎಲ್ಲನೂ ತೆಗೆದು ಈ ಥರ ಇಟ್ಟಿದ್ದೀನಿ. ಇದರಲ್ಲಿ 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 ಆ್ಯಂಡ್ ಆ ಬಕೆಟಲ್ಲಿ ಎಲ್ಲದರಲ್ಲೇ ಒಂದು ಟಾಯ್ಸ್ ಇದ್ದಾವೆ. ಇಷ್ಟೊಂದು ಬೇಡ, ಒಂದು ಸ್ವಲ್ಪ ಏನು ಮುರಿದಿರ್ತಾವಲ್ವ ಟಾಯ್ಸ್ಗಳು, ಅವನ್ನೆಲ್ಲ ತೆಗೆದು ಎಸ್ದು ಬಿಡೋಣ, ಸುಮ್ಮನೆ ವೇಸ್ಟ್, ಕೈಗೆಲ್ಲ ಪರ್ಚ್ಕೊಂಬಿಟ್ರೆ ಹೆಂಗಂತೇಳಿ ಅವನ್ನೆಲ್ಲನೂ ತೆಗ್ದಾಕ್ತಾ ಇದ್ದೀನಿ. ಇವಾಗ ನೋಡ್ತಿರ್ಬೋದು ಯಾವ ಥರ ಹಾಕಿ ಹೋಗಿದ್ದಾನೆ ನೋಡಿ. ಇವತ್ತು ಕಾರ್ ತೆಕ್ಕೊಂಡಿದ್ದಾನೆ, ಇದನ್ನು ಕಾರ್ ಆಟ ಆಡಿ ನಿನ್ನೆ ಥರ ಮಾಡಿದ್ದಾನೆ. ಅದಕ್ಕೆ ಹೇಗಿದ್ರೂ ಶಿಫ್ಟ್ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ರಾಯ್ತು ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಯಾವ ಥರ ಫೈನಲಾಗಿ ಯಾವ ಥರ ಆಗುತ್ತೆ ಅಂತೇಳಿ ನೋಡೋಣ.
ಮೊದಲು ಎಲ್ಲ ನೀಟಾಗಿ ಕೆಳಗಡೆ ಇಟ್ಕೊಂಡು ಬಿಡ್ತಾ ಇದ್ದೀನಿ. ಏನೇನಿದಾವೆ ಎಲ್ಲನೂ ನೋಡ್ಕೋಬೇಕಲ್ವ, ಹಂಗಾಗಿ ಎಲ್ಲನೂ ಕೆಳಗಡೆ ಇಟ್ಕೊಂಡು ಮೊದಲು ಸಪ್ರೇಟಾಗಿ ಒಂದೊಂದು ಡಾಲ್ಗಳಾಗಿರ್ಬೋದು, ಏನಾದರೂ ಒಂದು ಬಾಲ್ಸು ಅವೆಲ್ಲನೂ ಸಪ್ರೇಟಾಗಿ ತೆಗೆದಿಟ್ಕೊತಿದ್ದೀನಿ ನೋಡಿ. ಅವನಿಗೆ ಏನು ಇನ್ನೊಂದು ಪ್ರಾಬ್ಲಮ್ ಅಂದರೆ, ಕೇಳದೆ ಯಾವುದಾದ್ರೂ ಸಾಮಾನ ಎಸ್ದು ಬಿಟ್ಟರೆ ಅವನಿಗೆ ಅದು ನೆನ್ಪು ಬಂದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಅವನು. ಹಾಗಾಗಿ ಹುಷಾರಾಗಿ ಏನು ಬೇಕಾಗುತ್ತೆ, ಜಾಸ್ತಿ ಯಾವ್ದು ಆಟ ಆಡ್ತಾನೆ ಅದನ್ನೆಲ್ಲ ತೆಗೆದು ಇಟ್ಟು ನೋಡಿ ಚೆಕ್ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ನಿಮ್ಮ ಫ್ರೆಂಡ್ಸಿಗೆ ಯಾರಿಗೂ ನನ್ನ ವಿಡಿಯೋ ಶೇರ್ ಮಾಡಿಲ್ಲ, ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿದರೆ ನಿಮ್ಮ ಫೋನಿಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ ನಂದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಲ್ಲಿ ಎಲ್ಲನೂ ಬುಟ್ಟಿಯಲ್ಲಿರೋ ಮೊದಲು ಕ್ಲೀನ್ ಮಾಡ್ಕೊತಿದ್ದೀನಿ ನೋಡಿ, ಯಾಕಂದರೆ ಒಂದೊಂದಾಗೆ ಕಿತ್ತಾಕೋಣ, ಎಲ್ಲನೂ ಬೇಡ ಅಂದ್ಬಿಟ್ಟು. ಆಮೇಲೆ ನಾನು ಯಾವ್ಯಾವ ಆ್ಯಂಗಲಲ್ಲಿ ಕುಂತ್ಕೊಂಡು ಕ್ಲೀನ್ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ವಿಡಿಯೋ <laughs> ನೋಡ್ತಿರ್ಬೇಕಾದ್ರೆ ನನಗೆ ನಗು ಬರ್ತಾ ಇತ್ತು. ಒಂದು ಎರಡು ಮೂರು ಆ್ಯಂಗಲಲ್ಲಾದರೂ ಕುಂತ್ಕೊಂಡು ಕ್ಲೀನ್ ಮಾಡಿದ್ದೀನಿ. ಎಷ್ಟೊಂದು ಟಾಯ್ಸ್ಗಳು ತೆಗೆದ್ಬಿಟ್ಟಿದ್ದೀನಿ. ಚಿಕ್ಕ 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 ಟಾಯ್ಸ್ಗಳು, ತುಂಬ ಮುರಿದಿರೋ ಟಾಯ್ಗಳು, ಮತ್ತು ಡ್ಯಾಮೇಜ್ ಆಗಿರೋವು, ಮತ್ತು ಆಮೇಲೆ ಇವು ಕಿಂಡರ್ ಜಾಯಲ್ಲಿ ಬಂದಿರ್ತಾವಲ್ವ ಆ ಟಾಯ್ಗಳು ಎಲ್ಲನೂ ತೆಗ್ದಾಕ್ಬಿಟ್ಟಿದ್ದೀನಿ. ನೋಡಿ ಯಾವ್ಯಾವ ಆ್ಯಂಗಲಲ್ಲಿ ಕುಂತ್ಕೊಂಡು ಚೇಂಜ್ ಮಾಡಿದ್ದೀನಿ ನಾನು. ಸ್ಪೇಸ್ಗಳು ಎಷ್ಟು ಚೇಂಜ್ ಮಾಡಿದ್ದೀನಿ ಕ್ಲೀನ್ ಮಾಡುವಾಗ, ವಿಡಿಯೋ ಮಾಡ್ಕೊಳ್ಳುವಾಗ ಅಷ್ಟೊಂದು ಗೊತ್ತಾಗಲಿಲ್ಲ ನನಗೆ. ಆಮೇಲೆ ನಾನು ನಾನೇ ನೋಡಿ ನಗ್ತಾ ಇದ್ದೆ. ಹಿಂಗೆ ಎಲ್ಲನೂ ನೀ ಮನೆ ಕ್ಲೀನ್ ಮಾಡಬೇಕಂದ್ರೆ ಪೇಷನ್ಸ್ ಇರಬೇಕು ತುಂಬ. ಅದರಲ್ಲಂತೂ ಮಕ್ಕಳ ಸಾಮಾನುಗಳೆಲ್ಲನೂ ಕಿತ್ತಾಕ್ಬೇಕಂದ್ರೆ, ಅದರಲ್ಲೂ ನಮ್ಮ ಸನ್ನಿವು, ಯಾಕೆಂದರೆ ಅವನು ಯಾವ ಥರ ಅಂದರೆ ಮೂಡಿ, ಅದು ಏನಾದರೂ ಅವನು ಜ್ಞಾಪಕ ಮಾಡ್ಕೊಂಡು ಆ ಟಾಯ್ ಬೇಕಂದ್ರೆ ಬೇಕಷ್ಟೆ. ಹಂಗಾಗಿ ಯೋಚನೆ ಮಾಡಿ ತೆಗಿತಾ ಇದ್ದೆ. ಇನ್ನು ಕೂಲರ್ ಬೇರೆ ಭಾಳ ದಿನ ಆಯ್ತಲ್ವ, ತೆಗೆದು ಒರೆಸಿರ್ಲಿಲ್ಲ, ಒಂದು ಫಿಫ್ಟೀನ್ ಡೇಸ್ ಆಗಿತ್ತು. ಮನೆ ಕ್ಲೀನ್ ಮಾಡಿದ್ವಲ್ವ, ಅಲ್ಲಿಂದನೂ ಅದು ಇದು ಮಾಡಿರಲಿಲ್ಲ, ಅದಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಇನ್ನೇನು ಎಕ್ಸ್ಟ್ರಾ ಎಲ್ಲನೂ ಈ ಕಡೆ ಬೇಡ ಅಂತೇಳಿ ಏನು ಎಸ್ತಿದ್ದೀನಲ್ವ ನನ್ನ ಟಾಯ್ಸ್ನ, ಅವನ್ನೆಲ್ಲನೂ ಒಂದು ಪ್ಲಾಸ್ಟಿಕಲ್ಲಿ ಹಾಕಿ ತುಂಬಿ ಇಟ್ಬಿಡ್ತಾ ಇದ್ದೀನಿ. ನೋಡೋಣ ಎಷ್ಟಾಗುತ್ತೋ, ಆದಷ್ಟು ಕಡಿಮೆನೇ ತೆಗ್ದಿದ್ದೀನಿ ನಾನು. ಸುಮ್ಮನೆ ಇವಾಗ ಏನು ಮುರ್ದ ಮುರಿದೋಗಿರ್ತಾವಲ್ವ ಆ ಟಾಯ್ಸ್, ಆ ಥರ ಅಷ್ಟೇ ಎತ್ತಿಟ್ಟಿದ್ದೀನಿ. ಇನ್ನೂ ಟೈಮ್ ಇದೆ ಅವನಿಗೆ, ಆಡಲಿ, ಎಲ್ಲನೂ ತೆಗೆಯೋದು ಬೇಡ ಅಂದ್ಬಿಟ್ಟು. ಇನ್ನೂ ಚಿಕ್ಕವನಲ್ವ, ಇನ್ನೊಂದು ಟೂ ಇಯರ್ಸ್ ಆಟ ಆಡಲಿ, ಆಮೇಲೆ ನೋಡೋಣ ಅಂತೇಳಿ ಸ್ವಲ್ಪ ಮಾತ್ರ ತೆಗ್ದಿದ್ದೀನಿ. ಇನ್ನೂ ತುಂಬಾ ಆಟ ಆಡೋದು ಬಾಕಿ ಇದೆ ಅವನು ಅಂದ್ಬಿಟ್ಟು ಸ್ವಲ್ಪ ಮಾತ್ರ ತೆಗ್ದಿಟ್ಟಿದ್ದೀನಿ.
ಇಷ್ಟು ಎನಿಮಲ್ಸ್ ಮುರಿದಿರವಲ್ಲ, ಚೆನ್ನಾಗಿರೋ ತೆಗ್ದಿಟ್ಟಿದ್ದೀನಿ ಇವನ್ನ, ಚೆನ್ನಾಗಿರೋವು. ಇಷ್ಟು ಕಲರ್ಸ್ ಬಾಕ್ಸು, ಇಷ್ಟು ಬಾಲ್ಸು, ಇಷ್ಟು ಟೈಗರ್ಸು, ಅವೇನಿದಾವಲ್ಲ ಚಿಕ್ಕ ಚಿಕ್ಕ ಕಾರ್ಸ್ಗಳವೆಲ್ಲ, ಇವು ದೊಡ್ಡ ದೊಡ್ಡ ಕಾರ್ಗಳು. ಇವನ್ನೆಲ್ಲ ಉಳ್ಕೊಂಡು ಇನ್ನೆಲ್ಲ ಪ್ಲಾಸ್ಟಿಕ್ನ ಕಟ್ ಕಟ್ ಹಾಕ್ಬಿಟ್ಟಿದ್ದೀನಿ. ಇನ್ನು ಇವನ್ನೆಲ್ಲ ಎಲ್ಲಿಡ್ಬೇಕಂತೇಳಿ ಗೊತ್ತಾಗ್ತಾ ಇಲ್ಲ. ಅವೆಲ್ಲ ಬ್ಯಾಟ್ಗಳು. ಇಷ್ಟು ಬಾಲ್ ನೋಡಿ, ಯಪ್ಪ ದೇವ್ರೆ. ಅಲ್ಲೆಲ್ಲ ಚಿಕ್ಕ ಚಿಕ್ಕ ಕಾರ್ಗಳವು, ವೆಜಿಟೇಬಲ್ಸು ಆ ಥರ ಎಲ್ಲ ಚೆನ್ನಾಗಿರೋವೆಲ್ಲ ಅದರಲ್ಲಿ ಹಾಕಿಟ್ಟಿದ್ದೀನಿ. ಇದರಲ್ಲೆಲ್ಲ ಬಾಲ್ಸ್ ಹಾಕಿಟ್ಟಿದ್ದೀನಿ. ಇವೆಲ್ಲ ಅವನು ಟೆಡ್ಡಿ ಬೇರ್ಗಳು, ಟೈಗರು, ಜಿರಾಫೆ ಅವೆಲ್ಲ. ಇವೆಲ್ಲ ನೋಡಿ ಎನಿಮಲ್ಸ್ಗಳು. ಬನ್ನಿ ಇಡೋಣ. ನೋಡಿ ಫೈನಲ್ಲಾಗಿ ಕ್ಲೀನ್ ಮಾಡಿಬಿಟ್ಟೆ ನೋಡ್ರಿ, ಎಲ್ಲನ ಕ್ಲೀನ್ ಮಾಡಿದ್ದೀನಿ. ಆರ್ಗನೈಸರ್ ಅಂತೇನು ಮಾಡಿಲ್ಲ, ಓನ್ಲಿ ಎಲ್ಲ ಎಕ್ಸ್ಟ್ರಾ ಒಂದು ಏನೇನು ಇಲ್ಲಿ ದೊಡ್ಡ ದೊಡ್ಡ ಬಾಲ್ಸ್ ಹಾಕಿಟ್ಟಿದ್ದೀನಿ ಬಕೆಟಲ್ಲಿ. ಇದರಲ್ಲಿ ಚಿಕ್ಕ ಚಿಕ್ಕ ಆ್ಯನಿಮಲ್ಸ್ ಏನಿದಾವಲ್ಲ ಅವು ಹಾಕಿಟ್ಟಿದ್ದೀನಿ. ಇಲ್ಲಿ ಅವು ಕೂಡ ಸೇರಿಸ್ಬಿಟ್ಟೆ ಡಾಲ್ಸ್ಗಳು, ಎಲ್ಲಿ ಸ್ಪೇಸ್ ಇರಲಿಲ್ಲ. ಇಲ್ಲಿ ಈ ಥರ ಇಲ್ಲಿ ಬಾಲ್ಸ್ ಇಟ್ಟಿದ್ದೀನಿ. ಅಪ್ಪ ಅವನು ಇನ್ನು ಇನ್ನೇನೇನು ಈ ಥರ ಎಲ್ಲ ಇಟ್ಕೊಳ್ಳಲ್ಲ ಅವನು, ಮತ್ತೆ ಮಿಕ್ಸಪ್ ಮಾಡಿಬಿಡ್ತಾನೆ.
ಮಿಕ್ಸಪ್ ಮಾಡಿದ್ರು ಚೆನ್ನಾಗಿರೋ ಟಾಯ್ಸೇ ಇದ್ದಾವೆ ಎಲ್ಲನೂ. ಎಲ್ಲನೂ ವೇಸ್ಟ್ ತೆಗೆದ್ಬಿಟ್ಟು ಇನ್ನು ಈ ಮೂರು ಬ್ಯಾಗಲ್ಲೆಲ್ಲ ತೆಗೆದಿಟ್ಟಿದ್ದೀನಿ, ಇದನ್ನೆಲ್ಲ ಎಸ್ದು ಬಿಡ್ಬೇಕು ನೋಡಿ.
ಮತ್ತೆ ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು, ಹಂಗಾಗಿ ಹೊರಗಡೆ ಹೋಗಿ ಬಂದು ಬಂದು ಕೂ ಬರೋಷ್ಟಿಗೆ ತುಂಬ ಅಂದರೆ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಒಂದು ಏಟ್ ತರ್ಟಿ ಎಲ್ಲ ಆಗಿತ್ತು. ಸ್ವಲ್ಪ ನಮ್ಮ ಶಾಪ್ದು ಕೆಲಸ ಇತ್ತು ಆ್ಯಂಡ್ ನಮ್ಮದು ಪರ್ಸ್ನಲ್ ಕೆಲಸ ಇತ್ತು. ಎಲ್ಲನೂ ಮುಗಿಸ್ಕೊಂಡು ಬರೋಟ್ಟಿಗೆ ಒಂದು ಏಟ್ ತರ್ಟಿ ಎಲ್ಲ ಆಗ್ಬಿಡ್ತು ಟೈಮು. ಹಂಗಾಗಿ ಬೇಗನೆ ಏನಾದರೂ ಅನ್ನ ಬೆಳಗ್ಗೆನೆ ಮಧ್ಯಾಹ್ನ ಟೈಮ್ ಮಾಡ್ಕೊಂಡು ಬಿಟ್ಟಿದ್ನಲ್ವ, ಒಂದು ತಟ್ಟಂತ ಸಾಂಬಾರು ಮಾಡ್ಕೊಂಡು ಬಿಡೋಣ, ಬೇಗ ಬೇಗ ಆಗೋದಂತೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಮನೇಲಿ ಹೀರೆಕಾಯಿ ಉಳ್ದಿದ್ವಲ್ವ, ಹಂಗಾಗಿ ಹೀರೆಕಾಯಿ ಸಾಂಬಾರೇ ಮಾಡಿಬಿಟ್ರಾಯ್ತು. ನನ್ನ ಫೇವ್ರೆಟ್ ಹೀರೆಕಾಯಿ ಸಾಂಬಾರು ನೋಡಿ, ಸಖತ್ತಾಗಿರುತ್ತೆ. ನೀವು ಏನಾದರೂ ಮನೇಲಿ ಹೀರೆಕಾಯಿ ಪಲ್ಯ ತಿಂದು ತಿಂದು ಬೋರ್ ಆಗಿದ್ದರೆ, ಮನೇಲಿ ಹೀರೆಕಾಯಿ ಇದ್ದರೆ, ಇನ್ನು ಬಲ್ತಿರ್ತಾವಲ್ವ ಹೀರೆಕಾಯಿ, ಆ ಹೀರೆಕಾಯಿ ಇದ್ದರೆ ನೀವು ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಸಖತ್ತಾಗುತ್ತೆ ನೋಡಿ. ನನಗಂತೂ ಇದು ಹೀರೆಕಾಯಿ ಸಾಂಬಾರು ಅಂದರೆ ತುಂಬಾ ಇಷ್ಟ. ನೀವು ಕೂಡ ಒಂದ್ಸಲ ಮನೇಲಿ ಬೇಳೆ ಸಾಂಬಾರು ಯಾರಾದರೂ ತಿಂತಿರಲ್ಲಲ್ವ, ಈ ಥರ ಪಾಲಕ್ ಸಾಂಬಾರು ಬೇಳೆ ಸಾಂಬಾರು ಮಾಡಿ ಬೋರ್ ಆಗಿದ್ದರೆ ಈ ಥರ ಹೀರೆಕಾಯಿ ಸಾಂಬಾರು ಮಾಡಿ ನೋಡಿ. ಮನೆಯಲ್ಲೂ ಕೂಡ ಮನ್ ಗಂಡು ಮಕ್ಕಳಾಗಿರ್ಬೋದು ಮತ್ತು ಮಕ್ಕಳಾಗಿರ್ಬೋದು ಇಷ್ಟಪಟ್ಟು ತಿಂತಾರೆ. ಒಂಥರ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಲೇಟ್ ಆಗಿಬಿಟ್ಟಿತ್ತಲ್ವ, ಇನ್ನು ತಟ್ಟಂತ ಏನಾದರೂ ಮಾಡ್ಕೊಂಡು ಬಿಟ್ರಾಯ್ತು ಅನ್ನಕ್ಕಾಗಷ್ಟು, ಮತ್ತು ರೊಟ್ಟೆಗೆ ರೊಟ್ಟಿ ಜೊತೆಗಾದರೂ ತಿನ್ಬೋದು. ಅದ್ರಲ್ಲಂತೂ ಖಡಕ್ ರೊಟ್ಟಿ ಜೊತೆಗೆ ಸಾಂಬಾರು ಹಾಕ್ಕೊಂಡು ತಿಂದ್ರಂತೂ ಅದ್ರ ಟೇಸ್ಟೇ ಬೇರೆ ಇರುತ್ತೆ ನೋಡಿ. ಹಾಗಾಗಿ ನಾನು ಅದಕ್ಕೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ ನೋಡಿ. ಇನ್ನು ಅಷ್ಟೊಂದು ಏನು ಐಟಮ್ಸ್ ಏನು ಬೇಕಾಗಲ್ಲ ಅದಕ್ಕೆ ಸಾಮಗ್ರಿಗಳು. ಏನು ನಾರ್ಮಲ್ ಆಗಿ ಒಂದು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಆಮೇಲೆ ಏನಾದರೂ ತರಕಾರಿ ಇದ್ದರೆ ತರಕಾರಿ. ಜಾಸ್ತಿ ತರಕಾರಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ಏನ ಹೀರೆಕಾಯಿದು ಟೇಸ್ಟ್ ಎಲ್ಲನೂ ಹೋಗ್ಬಿಡುತ್ತೆ. ಜಸ್ಟ್ ಒಂದು ಈರುಳ್ಳಿ, ಒಂದು ಟೊಮೊಟೊ ತಗೊಳ್ಳಿ. ನಾನು ಒಂದೆರಡು ಬೀನ್ಸ್ ಉಳ್ಕೊಂಡಿದ್ವಲ್ಲ ಅದನ್ನು ತೊಗೊಂಡ್ಬಿಟ್ಟಿದ್ದೀನಿ. ಜಾಸ್ತಿ ಬೇರೆ ಏನು ತರಕಾರಿ ತೊಗೊಳ್ಲಿಕ್ಕೆ ಹೋಗಬೇಡಿ. ಈ ಥರ ಕ್ಯಾರೆಟ್ ಆಗಿರ್ಬೋದು, ಮತ್ತು ಎಕ್ಸ್ಟ್ರಾ ಬದನೆಕಾಯಿ ಆಗಿರ್ಬೋದು ತೊಗೊಳ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಬದನೆಕಾಯ್ದು ಸಾರಿ ಹೀರೆಕಾಯ್ದು ಟೇಸ್ಟ್ ಹೊರಟೋಗ್ಬಿಡುತ್ತೆ. ಎಲ್ಲ ತರಕಾರಿ ಮಿಕ್ಸ್ ಮಾಡಿದರೆ ತರಕಾರಿ ಸಾಂಬಾರು ಆಗೋಗ್ಬಿಡುತ್ತೆ, ಅದು ಹೀರೆಕಾಯಿ ಸಾಂಬಾರು ಅಂತ ಅನ್ಸಲ್ಲ. ಹಂಗಾಗಿ ಏನು ಹೀರೆಕಾಯಿನ ಜಾಸ್ತಿ ತಗೊಳ್ಳಿ. ನಾನು ಕೂಡ ಇದು ಏನು ಗೀಚ್ ಹೀರೆಕಾಯಿ ಅಂತೀವಿ ನಮ್ಮ ಕಡೆ, ಆ ಥರ ಹೀರೆಕಾಯಿ ನೋಡಿ ತಗೊಂಡು ಚೆನ್ನಾಗಿ ಅದನ್ನು ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದು ಒಂದು ಎರಡು ಕಪ್ ಆಗಷ್ಟು ತೊಗರಿಬೇಳೆ ಹಾಕ್ಕೊತಿದ್ದೀನಿ. ಇನ್ನು ಒಂದು ಚಿಕ್ಕ ಕಪ್ ಆಗಷ್ಟು ಹೆಸರುಬೇಳೆನ ಹಾಕ್ಕೊಂಡು ಇವನ್ನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಬಂದುಬಿಡ್ಬೇಕು ನೋಡಿ. ಒಂದು ವಾಶ್ ಮಾಡಿಕೊಂಡು ನೀಟಾಗಿ ತೊಳ್ಕೊಂಡು ಬಂದುಬಿಡ್ಬೇಕು. ತೊಳ್ಕೊಂಡು ಬಂದ ತಕ್ಷಣವೇ ನಾವೇನು ಎರ್ಚಿಟ್ಟಿರ್ತೀವಿ, ಎರ್ಚಿಟ್ಟಿದ್ದೀನಲ್ವಾ, ಈರುಳ್ಳಿ ನೋಡು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಮಿಕ್ಕಿತ್ತಂತೇಳಿ ಬೀನ್ಸ್ ತೊಗೊತಿದ್ದೀನಿ. ಎರಡು ಬೀನ್ಸ್ ಮಿಕ್ಕಿತ್ತು ಮನೆಯಲ್ಲಿ, ಎರಡು ಬೀನ್ಸ್ ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಎರಡು ಎರಡು ಹೀರೆಕಾಯಿನ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ನೀರು ಹಾಕಿ ಚೆನ್ನಾಗಿ, ಇದು ಇನ್ನೊಂದು ಏನಂದರೆ ಮೇನ್ ಅಂದರೆ ಇವಾಗೆ ಉಪ್ಪು ಹಾಕೊಂಡ್ಬಿಡಿ, ಯಾಕಂದರೆ ಹೀರೆಕಾಯಿ ಸಾಂಬಾರು ಜೊತೆಗೆ ತಿನ್ನುವಾಗ ಸಪ್ಪು ಸಪ್ಪಗೆ ಅನಿಸುತ್ತೆ. ಹಂಗಾಗಿ ಹೀರೆಕಾಯಿಗೂ ಉಪ್ಪು ಹಿಡ್ಕೋಬೇಕಂದ್ರೆ ಇವಾಗೆ ಕುಕ್ಕರಲ್ಲೇ ಉಪ್ಪು ಹಾಕೊಂಬಿಡಿ. ನಾನು ಉಪ್ಪು ಕೂಡ ಹಾಕೊಂಡಿದ್ದೀನಿ, ಸ್ಕಿಪ್ ಆಗಿದೆ, ಹಂಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಒಂದು ಮೂರು ವಿಸಿಲ್ ಹಾಕ್ಸ್ಕೊಂಡು ಬಂದುಬಿಟ್ರಂದರೆ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಇನ್ನು ಹೀರೆಕಾಯಿನ ಅಂದರೆ ಅಷ್ಟೊಂದು ಎಲ್ಲನೂ ಬೆನ್ ಬೆಂದೋಗಿರ್ತಲೆ ಫುಲ್ ಮ್ಯಾಶ್ ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ಟೇಸ್ಟ್ ಕೊಡೋಂಗಿಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಅರ್ಧಂಬರ್ಧ ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡ್ತಿರ್ಬೋದು ಎಲ್ಲ ಬೆಂದೋಗಿದೆ. ಈಗ ನಾನು ನೋಡ್ತಾ ಇರ್ಬೋದು ಸ್ವಲ್ಪ ಸ್ವಲ್ಪ ಮ್ಯಾಶ್ ಮಾಡ್ತಾ ಇದ್ದೀನಿ, ಅಲ್ಲಲ್ಲಿ ಬೇಳೆ ಬೇಳೆ ಉಳಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬಾಯಿಗೆಲ್ಲ ಬಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮ್ಯಾಶ್ ಮಾಡ್ಕೊತಿದ್ದೀನಿ. ನಿಮ್ಮ ಇಷ್ಟ, ಫುಲ್ ಮ್ಯಾಶ್ ಮಾಡಿದ್ರು ಮ್ಯಾಶ್ ಮಾಡ್ಕೋಬೋದು. ಇನ್ನು ಈ ಕಡೆ ಕಡಾಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಕೊಟ್ಕೊತಿದ್ದೀನಿ ನೋಡಿ. ಇಲ್ಲಿ ಕರಿಬೇವು ಕೂಡ ಹಾಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಹುಳಿ ಹಿಂಡ್ಕೊತಾ ಇದ್ದೀನಿ. ಹುಳಿ ಹಿಂಡ್ಬೇಕಾದ್ರೆ ಒಂದು ಯಾವುದಾದ್ರು ಪ್ಲೇಟ್ ಮುಚ್ಚಿ ಹುಳಿ ಹಿಂಡ್ಕೊಳ್ಳಿ, ನಾವು ವಿಡಿಯೋದಲ್ಲಿ ಕಾಣಲ್ಲ ಅಂತ ಹಾಗೆ ಹಿಂಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಮೂರು ಸ್ಪೂನ್ ಹಾಕೊತಿದ್ದೀನಿ, ಯಾಕಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ನಡೆಯುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಅರಿಶಿನ ಆ್ಯಂಡ್ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದನ್ನು ಕುದಿಯೋಕೆ ಬಿಟ್ಬಿಡಿ. ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟ್ ಆಗುತ್ತೆ. ಹುಳಿ ಜೊತೆಗೆ ಖಾರ ಆ್ಯಂಡ್ ಅರಿಶಿನ ಮಿಕ್ಸ್ ಮಾಡಿ ಕುದಿಸೋದ್ರಿಂದ ಸಾಂಬಾರು ಟೇಸ್ಟ್ ಆಗುತ್ತೆ ನೋಡಿ. ನೆಕ್ಸ್ಟ್ ನಾನೇನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ವಾ ದಾಲ್ನ ಸೇರಿಸ್ತಾ ಇದ್ದೀನಿ. ಇಷ್ಟಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಕುದಿ ಬರುವವರೆಗೂ ಬಿಟ್ಟರೆ ಹೀರೆಕಾಯಿ ಸಾಂಬಾರು ರೆಡಿ ಆಗುತ್ತೆ ನೋಡಿ. ಒಂದು ಕುದಿ ಬರೋಣ ಬಿಡೋಣ.
ಸಾಂಬಾರು ಮಾಡೋಷ್ಟಿಗೆ ಫುಲ್ ಸಾಕಾಗ್ಬಿಡ್ತು.
ನಮಗೂ ಹಸುವಾಗ್ತಾ ಇದೆ. ಈಗ ಸಾಂಬಾರು ರೆಡಿ ಮಾಡಿದ್ದಾಳೆ. ಒಂಬತ್ತುವರೆ ಆಗಿದೆ ಟೈಮು.
ಮತ್ತು ಲಾಗ್ ಮಾಡಬೇಕಂದ್ರೆ ಲೇಟ್ ಆಗುತ್ತಾ, ಏನೂ ಮಾಡೋಕ್ಕಾಗಲ್ಲ. ಅದ್ರಾಗ ಬೇರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಬಂದ್ವಾ, ಲೇಟ್ ಆಗ್ಬಿಡ್ತು ಫುಲ್. ಮಮ್ಮಿ, ನಾನು ನಿಂಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯ?
ಹ್ಞೂ
ನಾನು ಲಾಗ್ ಮಾಡಕತ್ತೀನಲ್ಲ ಇವಾಗ, ಸಕ್ಸಸ್ ಆಗ್ತೀನಿ ಅನಿಸುತ್ತಾ ಏನೇನು ಅನಿಸುತ್ತಾ?
ಹ್ಞೂ ಅದರಲ್ಲಿ ಕೇಳೋ ಪ್ರಶ್ನೆ ಏನಿದೆ? ನೀನು ಮಾಡಿದ್ದೆಲ್ಲ ಸಕ್ಸಸ್, ನಿಮ್ಟಿದ್ದೆಲ್ಲ ಚಿನ್ನನೇ.
ಅದೆಲ್ಲ ಬೇಡ.
ಆಗ್ತೀಯ ಬಂಗಾರ, ಸಕ್ಸಸ್ ಆಗೇ ಆಗ್ತೀಯ, ಡೌಟೇ ಇಲ್ಲ, ಅದಕ್ಕೆ ಚಿಂತೆ ಬಿಟ್ಬಿಡು.
ಹೆಂಗೆ ಅನ್ಸುತ್ತಾ? ವ್ಯೂಸ್ ಹೆಂಗೆ ಬರಕತ್ತಾವ ಅನ್ಸಕತ್ತೈತೆ?
ಸಿಕ್ಸ್ ಮಂತಲ್ಲೇ ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ ಆಲ್ರೆಡಿ. ನೀನು ಸೆವೆಂಟಿ ಫೈವ್ ಪರ್ಸೆಂಟ್ ರೀಚ್ ಆಗ್ಬಿಟ್ಟು ಇನ್ನು ಟ್ವೆಂಟಿ ಫಸ್ಟೇ ಉಳಿದಿದೆ. ಏನು ಟೆನ್ಷನ್ ಇಲ್ಲ, ಎಲ್ಲ ಸೂಪರ್ ಇದ್ದಾವೆ.
ವಿಡಿಯೋಸ್ ಎಲ್ಲ ಹೆಂಗೆ ಬರ್ತಿದ್ದಾವೆ ಅದೆಲ್ಲ. ಆ್ಯಕ್ಚುಲಿ ನಾನು ನನಗೆ ಕನ್ಫ್ಯೂಸ್, ಅದಕ್ಕೆ ನಿನ್ನ ಹತ್ರ ಕೇಳಿ ಕೈಯೆಲ್ಲ ನೋವು ಬರಕತ್ತೆ.
ನನ್ನ ಹತ್ರ ಏನು ಕೇಳಬೇಡ, ಇಷ್ಟರಲ್ಲೇ ನಿನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಹೇಳ್ತಾರೆ, ಸಪೋರ್ಟ್ ಮಾಡ್ತಾರಲ್ಲ, ಸಪೋರ್ಟಿಂದ ಗೊತ್ತಾಗುತ್ತೆ ನಿನ್ನ ರಿಸಲ್ಟ್.
ಏನಂತ ನಾನು ಯೂಟ್ಯೂಬ್ ಚಾನಲ್ ಮಾಡೋದು ನಿಂಗೆ ಇಷ್ಟನಾ?
ತುಂಬ ಇಷ್ಟ, ನೀ ಏನು ಮಾಡೋದು ಇಷ್ಟ ನಂಗೆ.
ಅದೆಲ್ಲ ಬೇಡ.
ಹ್ಞೂ
ಒಂದು ವೇಳೆ ಸಕ್ಸಸ್ ಆಗಲಿಲ್ಲ ಅಂದರೆ
ಆಗಿಲ್ಲ ಅಂದರೆ ಪರವಾಗಿಲ್ಲ, ಅದರಲ್ಲಿ ಏನಿದೆ, ಒಂದು ಗೇಮ್ ಅಂದಮೇಲೆ ಸೋಲು ಗೆಲುವು ಇರುತ್ತೆ.
ಇದೇ ಥರ ನಾನೇನು ಸಕ್ಸಸ್ ಆಗ್ಬೇಕಂತೇನು ಮಾಡ್ತಾ ಇಲ್ಲ, ನನ್ನ ಖುಷಿಗೋಸ್ಕರ ನಾನು ಮಾಡ್ತಿರೋದು. ನನಗೆ ಇದ್ರ ತ ಈ ಥರ ಮಾಡೋದ್ರಲ್ಲಿ ನಾನೇನೋ ಬ್ಯುಸಿ ಆಗಿರ್ತೀನಿ ಅಂತ ನನಗೆ ಫೀಲ್ ಆಗುತ್ತೆ. ಡೈಲಿ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ನಾನೇನೋ ಒಂದು ದೊಡ್ಡ ಜಾಬ್ ಮಾಡ್ತಾಯಿದ್ದೀನಿ ಅಂತ ಫೀಲ್ ಆಗುತ್ತೆ ನನಗೆ. ಅದಕ್ಕೋಸ್ಕರ ಮಾಡ್ತಿರ್ತೀನಿ ಅಷ್ಟೇ. ಸಕ್ಸಸ್ ಆಗೋದು ಬಿಡೋದು ನೆಕ್ಸ್ಟ್, ನಾವೇನು ಎಫರ್ಟ್ ಕೊ ಎಫರ್ಟ್ ಕೊಡ್ತೀವಲ್ವ,
ಎಫರ್ಟ್ ಆಗೋದು ನಮ್ಮದು ಫಸ್ಟ್ ಏನೇ ಇದ್ರು.
ಹ್ಞೂ ಅದಾದಮೇಲೆ ದೇವ್ರಿಗೆ ಬಿಟ್ಟದ ಮೇಲೆ
ಕರ್ಮ ಮಾಡೋದು ಫಲ, ಕರ್ಮ ಅಷ್ಟೇ ಮಾಡು, ಫಲ ಫಲ ಮೇಲೆ ನೋಡ್ತಾನೆ ಭಗವಂತ.
ಅಷ್ಟೇ ಅಲ್ಲ.
ಹ್ಞೂ.
ಹ್ಞೂ ನೋಡೋಣ ಬನ್ನಿ ಸಾಂಬಾರಾಗಿದೆ ಇಲ್ಲ ಅಂತ. ಫುಲ್ ಸೆಕೆ ಸೆಕೆ ಇವತ್ತು ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಮನೆಗೆ ಹೀರೆಕಾಯಿ ಏನಾದರೂ ಮನೇಲಿದ್ದರೆ ಈ ಥರ ಮಾಡ್ಕೊತೀನಿ. ಯಾವಾಗಲೂ ಹೀರೆಕಾಯಿ ಪಲ್ಯನೇ ಮಾಡಿಕೊಂಡು ಬೋರ್ ಆಗಿದ್ದರೆ ಈ ಥರ ಸಾಂಬಾರು ಕೂಡ ಮಾಡ್ಕೊಂಡು ತಿನ್ಬೋದು ನೋಡಿ. ನನಗಂತೂ ಹೀರೆಕಾಯಿ ಸಾಂಬಾರು ತುಂಬಾ ಇಷ್ಟ. ಇದರಲ್ಲಿ ಏನೋ ದೊಡ್ಡ ರೆಸಿಪಿ ಏನಿಲ್ಲ, ನಾರ್ಮಲಾಗಿ ಹೀರೆಕಾಯಿನ ಆ್ಯಡ್ ಮಾಡಬೇಕು ಸಾಂಬಾರು ಮಾಡುವಾಗ, ಬಟ್ ಅದೇ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಇದನ್ನು ಕುದಿಬೇಕು, ಕುದ ನಂತರ ಕಂಪ್ಲೀಟ್ ಆಗುತ್ತೆ ನೋಡಿ. ಅಷ್ಟೊಂದು ಪಾತ್ರೆ ಇದ್ದಾವೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ನೆಕ್ಸ್ಟ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ bye and good night. Next sambar ಯಾವ ಥರ ಆಗುತ್ತೆ ಅಂತೇಳಿ ಫೈನಲ್ ಆಗಿ ತೋರಿಸ್ತೀನಿ. ನಾನು ವಿಡಿಯೋ ಮಾಡೋ ಟೈಮಿಗೆ ಈ ಥರ ಎಲ್ಲ ಸೆಟ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ ನೋಡಿ. ಇದೇನೋ ಹೂವಿನ ಪಾಟ್ ಇದೆ ಅಲ್ವಾ, ಅದನ್ನು ಆ ಕಡೆ ಇಟ್ಟಿರ್ತೀನಿ ನಾರ್ಮಲ್ ಟೈಮಲ್ಲಿ. ಸ್ವಲ್ಪ ಅಡುಗೆ ಮಾಡೋ ಟೈಮಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಈ ಥರ ಇಟ್ಟಿರ್ತೀನಿ. ಇನ್ನಿಲ್ಲಿ ಈ ಥರ ಸ್ಟ್ಯಾಂಡ್ ಇಟ್ಕೊಂಡಿರ್ತೀನಿ, ಲೈಟಿಂಗ್ಸಿಂದ ಸ್ಟ್ಯಾಂಡ್ ಇಟ್ಕೊಂಡಿರ್ತೀನಿ. ಇನ್ನು ಇದ್ರ ಬಗ್ಗೆ ಏನಾದರೂ ಜಾಸ್ತಿ ನಾನು ಡೀಟೇಲ್ ಕೊಡಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಯಾವ ಥರ ವಿಡಿಯೋ ಶೂಟ್ ಮಾಡ್ಕೊತೀನಿ ಅಂತೇಳಿ ನಿಮಗೂ ಶೇರ್ ಮಾಡ್ತೀನಿ. ಇಷ್ಟ ಇದ್ದರೆ ಕಮೆಂಟ್ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ ನೋಡಿ.